Very tasty and easy, simple evening snacks ಥರನೂ ತಿನ್ಬೋದು. ಒಂದು ಟೂ ಡೇಸ್ ಇಟ್ಟರೂ ಏನಾಗಲ್ಲ, ಹಾಳಾಗಲ್ಲ. ತುಂಬ ಈಸಿ ಆ್ಯಂಡ್ ಹೆಲ್ದಿ ರೆಸಿಪಿ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.
ಮೊದಲಿಗೆ ಒಂದು ಪಾತ್ರೆ ಇಟ್ಟು ಒಂದು ಬೌಲ್ ತುಂಬ ಅವಲಕ್ಕಿ ತೊಗೊಂಡು ಹುರ್ಕೋಬೇಕು. ಇದನ್ನು ಅವಲಕ್ಕಿ ಹುರ್ಕೋಬೇಕು. ಹುರ್ಕೊಳೋಣ, ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಹುರ್ಕೋಬೇಕು ಇದನ್ನು. ಓಕೆ, ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಹುರ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನೀಟಾಗಿ ಹುರ್ಕೋಬೇಕು. ಸ್ವಲ್ಪ ಕ್ರಿಸ್ಪಿನೆಸ್ ಆಗೋವರೆಗೂ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಓಕೆ, ಚೆನ್ನಾಗಿ ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು. ಗೋಲ್ಡನ್ ಬ್ರೌನ್ ಅಂತ ಎಲ್ಲ ಏನಿಲ್ಲ, ಏಕೆಂದರೆ ಇದು ಅವಲಕ್ಕಿ ಸ್ವಲ್ಪ ದಪ್ಪ ಅವಲಕ್ಕಿ ಇದೆ, ಪೇಪರ್ ಅವಲಕ್ಕಿ ಅಲ್ಲ ಇದು, ಮೀಡಿಯಮ್ ಅವಲಕ್ಕಿ ಆಗಿರೋದ್ರಿಂದ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಹುರ್ಕೋಬೇಕು. ಈ ಥರ ಇನ್ನೊಂದು ಸ್ವಲ್ಪ ಕ್ರಿಸ್ಪಿ ಆಗೋದಿದೆ. ಸಾರಿ, ಸ್ವಲ್ಪ ಸೀದೋಗ್ಬಿಡ್ತು, ಸೀದೋಗಿದ್ದು ತೆಗಿತೀನಿ. ವೆಯ್ಟ್, ಇನ್ನೊಂದು ಸ್ವಲ್ಪ ಕ್ರಿಸ್ಪಿನೆಸ್ ಆಗೋವರೆಗೂ ಹುರ್ಕೊಳ್ಳೋಣ. ಸ್ವಲ್ಪ ಕ್ರಿಸ್ಪಿನೆಸ್ ಆಗೋವರೆಗೂ ಹುರ್ಕೊಂಡ ನಂತರ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಈವ್ನಿಂಗ್ ಸ್ನ್ಯಾಕ್ಸ್ಗೂ ತಿನ್ಬೋದು. ಸ್ವಲ್ಪ ತಿಂದಿರೋದೆ ಜಾಸ್ತಿ ಆಯಿಲ್ ಫುಡ್ ಎಲ್ಲ ತಿನ್ನೋದು ಬೇಡ ಅಂತ ಅಂದಾಗ, ಯಾವಾಗೂ ಒಂದು ಕಂಟಿನ್ಯೂ ಅವತ್ತು ಎರಡು ದಿವಸ ಆಯಿಲ್ ಫುಡ್ ತಿಂದೀವಿ ಅಂದಾಗ ಇದು ಮಾಡ್ಕೋಬೋದು. ಇದೇನು ಜಾಸ್ತಿ ಆಯಿಲ್ ಎಲ್ಲ ಬೇಕಾಗಿಲ್ಲ ಇದಕ್ಕೆ. ಓಕೆ, ಇದು ಕ್ರಿಸ್ಪಿನೆಸ್ ಆಗಿ ಇದಾದರೆ ಸಾಕಷ್ಟೆ. ಓಕೆ, ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟು ಸ್ವಲ್ಪ ಎಣ್ಣೆ ಹಾಕಬೇಕು. ಸ್ವಲ್ಪ ಎಣ್ಣೆ ಹಾಕಿದ ನಂತರ ಸ್ವಲ್ಪ ಚಾಪ್ ಮಾಡಿರುವಂಥ ಗಾರ್ಲಿಕ್ ಗಾರ್ಲಿಕ್ ನೆಕ್ಸ್ಟ್ ಸ್ವಲ್ಪ ಆನಿಯನ್ ಹಾಕೊಂಡು, ಓಕೆ, ಆನಿಯನ್ ಚಾಪ್ ಮಾಡಿ ಗಾರ್ಲಿಕ್ ಚಾಪ್ ಮಾಡಿ ಹಾಕೋಬೇಕು. ನೆಕ್ಸ್ಟ್ ಓಕೆ, ಇನ್ನೊಂದು ಸ್ವಲ್ಪ ಹಾಕ್ಕೊಂಬಿಡೋಣ. ಹಸಿದೆಲ್ಲ ಬೇಡ, ಹಾಗೆ ಇರಲಿ, ಹಸಿದು ಹಾಕ್ಕೊಳೋದೇನು ಬೇಡ. ನೆಕ್ಸ್ಟು ಓಕೆ, ಸೇಮ್. ಓಕೆ, ಇದು ಇದಾಗಿ ಫ್ರೈ ಆಗ್ತಿರ್ಬೇಕಾದ್ರೆ ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು. ಸಾರಿ, ಸ್ವಲ್ಪ ಸೀದೋಗ್ಬಿಟ್ಟಿದೆ. ನೆಕ್ಸ್ಟ್ ಇವಾಗ ಒಂದು ನಿಮಿಷ, ನೆಕ್ಸ್ಟ್ ಸಾಲ್ಟ್ ಹಾಕ್ಕೋಬೇಕು. ಸಾಲ್ಟ್ ಹಾಕೊಂಡ ನಂತರ ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಟರ್ಮರಿಕ್ ಹಾಕ್ಕೋಬೇಕು. ಓಕೆ, ಟರ್ಮರಿಕ್ ಹಾಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇವಾಗ ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸ್ ಹಾಕ್ಕೊತೀನಿ. ಇದು ಹೋಮ್ ಮೇಡ್ ಮಾಡಿದ್ದೀನಿ ನಾನು, ಅಪ್ಲೋಡ್ ಮಾಡ್ತೀನಿ ವಿಡಿಯೋ, ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಚಿಕ್ಕ ಮಕ್ಕಳೆಲ್ಲ ತಿಂತಾರಲ್ಲ ಹಾಗಾಗಿ. ನೆಕ್ಸ್ಟ್ ಗ್ರೀನ್ ಚಿಲ್ಲಿ ಸಾಸ್ ಆದ ನಂತರ ನೆಕ್ಸ್ಟ್ ಟೊಮೊಟೊ ಸಾಸ್ ಹಾಕ್ಕೋಬೇಕು. ಓಕೆ, ಇದು ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ ವಿಡಿಯೋ. ಓಕೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಇದೆಲ್ಲ ಏನು ತೊಂದರೆ ಇಲ್ಲ. ಗ್ರೀನ್ ಚಿಲ್ಲಿದೆ ಯಾಕಂದರೆ ಖಾರ ಇರುತ್ತಲ್ಲ, ಚಿಕ್ಕ ಮಕ್ಕಳೆಲ್ಲ ತಿಂತಿರ್ತಾರೆ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕಷ್ಟೆ. ಓಕೆ, ನೆಕ್ಸ್ಟ್ ಇವಾಗ ಬಂದು ಇದೇನು ಅವಲಕ್ಕಿ ಇದೆ ಅಲ್ಲ, ಫ್ರೈ ಮಾಡಿದ್ದು ಅವಲಕ್ಕಿ ಹಾಕ್ಕೋಬೇಕು. ಅವಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲ ಎಲ್ಲ ಹೊಂದ್ಕೊಳಂಗೆ ಚೆನ್ನಾಗಿ ಕಲಿಸ್ಕೋಬೇಕು. ಓಕೆ ಓಕೆ ನೆಕ್ಸ್ಟ್ ಎಲ್ಲದು ಚೆನ್ನಾಗಿ ಕಲಿಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಲೆಸ್ ಆಯಿಲಿನ ಫುಡ್ ಬೇಕಂತಂದರೆ ಈ ಥರ ಮಾಡ್ಕೋಬೇಕು. ಓಕೆ, ಜಾಸ್ತಿ ಆಯಿಲಿನ ಬಳಸಿಲ್ಲ ಇದಕ್ಕೆ. ಓಕೆ, ವೆರಿ ಟೇಸ್ಟಿ ಆಗಿರುತ್ತೆ, ತುಂಬ ಹೆಲ್ದಿ ರೆಸಿಪಿ ಇದು. ಇದು ನೀವು ಗಾರ್ನಿಷಿಗೆ ಏನಾದರೂ ಈರುಳ್ಳಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಕ್ಯಾರೆಟ್ ಏನಾದರೂ ಹಾಕೋಣಂಗಿದ್ರೆ ಹಾಕೋಬೋದು. ಅಂದರೆ ಮಿಕ್ಸ್ ಮಾಡಬೇಕಾದ್ರೆ ಅದನ್ನೆಲ್ಲ ಕುಕ್ ಮಾಡೋದು ಅಥವಾ ಬಾಯ್ಲ್ ಮಾಡೋದೆಲ್ಲ ಏನು ನೆಸೆಸಿಟಿ ಇಲ್ಲ.
ರಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra ಸ್ವಾಮಿ ಎಲ್ಲರನ್ನು ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. Please like, share, comment, subscribe. Thanks for watching my channel.